ಮನೆಯಲ್ಲಿದ್ದಾಗ ಗಂಡಸರು, ಮನೆಯ ಯಜಮಾನ ಈ ಪುಟ್ಟ ಕೆಲಸ ಅಂದರೆ ಒಂದು ತಾಮ್ರದ ತಂಬಿಗೆಯ ನೀರು ಅಥವಾ ಒಂದು ಲೋಟದ ನೀರನ್ನು ತೆಗೆದುಕೊಂಡು ಮನೆಯಲ್ಲಿ ಈ ಚಿಕ್ಕ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸುತ್ತಾಳೆ ಹಾಗೂ ಮನೆಗೆ ಇರುವಂತಹ ದೋಷಗಳು, ಕಷ್ಟಗಳು, ಸಾಲದ ಸಮಸ್ಯೆಗಳು ಮತ್ತು ಇನ್ಯಾವುದಾದರೂ ತೊಂದರೆಗಳು, ನಕಾರಾತ್ಮಕ ಶಕ್ತಿಗಳು ಎಲ್ಲವೂ ತೊಳೆದು ಹೋಗುತ್ತದೆ. ಆ ಪುಟ್ಟ ಪರಿಹಾರವನ್ನು ಹೇಗೆ, ಯಾವ ವಿಧಾನದಲ್ಲಿ, ಯಾವ ಸಮಯದಲ್ಲಿ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಜೈ ಚಾಮುಂಡೇಶ್ವರಿ ನಮಃ ಅಂತ ಒಂದು ಕಮೆಂಟ್ ಹಾಕಿ, ನಿಮ್ಮ ಕಷ್ಟಗಳೆಲ್ಲವೂ ಪರಿಹಾರ ಆಗತ್ತೆ. ಮನೆಯಲ್ಲಿ ಸದಾಕಾಲ ಕಷ್ಟಗಳಿದ್ದಾಗ, ಹಣಕಾಸಿನ ಸಮಸ್ಯೆಗಳು ತೀವ್ರವಾಗಿ ಹೆಚ್ಚಿದ್ದಾಗ ಅಥವಾ ಯಾವುದೋ ಒಂದು ನಕಾರಾತ್ಮಕ ಶಕ್ತಿಗಳಿಂದ ಬಳಲುತ್ತಿದ್ದರೆ ಮನೆಯ ಯಜಮಾನ ನಾವು ತಿಳಿಸುವ ಹಾಗೆ ಈ ಪುಟ್ಟ ಪರಿಹಾರ ತಂತ್ರವನ್ನು ನಾವು ಹೇಳಿದ ದಿನದಿಂದ ಪ್ರಾರಂಭಿಸಬೇಕು. ಸೋಮವಾರ ಬೆಳಗ್ಗೆ ಗಂಡ ಆದವನು ಅಥವಾ ಮನೆಯ ಯಜಮಾನನಾದವನು ಬೇಗ ಎದ್ದು ಸ್ನಾನಾದಿಗಳನ್ನು ಮಾಡಿ ಮನೆಯಲ್ಲಿರುವ ಇತರ ಎಲ್ಲ ಸದಸ್ಯರು ಬೇಗ ಎದ್ದು ಸ್ನಾನಾದಿಗಳನ್ನು ಮಾಡಿಕೊಳ್ಳುವಂತೆ ಆಜ್ಞೆ ಮಾಡಬೇಕು. ಒಂದು ಲೋಟದ ನೀರಿಗೆ ಎರಡು ಮೂರು ಚಮಚದಷ್ಟು ಗಂಜಲವನ್ನು ಹಾಕಬೇಕು ಹಾಗೂ ಮೂರು ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕಬೇಕು. ದೇವರ ಮನೆಯಲ್ಲಿರ್ತಕ್ಕಂತಹ ಅರಿಶಿಣವೇ ಆಗಬೇಕು. ಮೂರು ಚಿಟಿಕೆಯಷ್ಟು ಕುಂಕುಮವನ್ನು ಸಹ ನೀವು ಅದೇ ರೀತಿ ಹಾಕಬೇಕು. ಅದಾದ ಮೇಲೆ ಆ ಲೋಟವನ್ನು ತೆಗೆದುಕೊಂಡು ಬಂದು ದೇವರ ಮನೆಯಲ್ಲಿಟ್ಟು ಭಕ್ತಿಯಿಂದ ನಿಮ್ಮ ಮನೆಯ ದೇವರು ಅಂದರೆ ಕುಲದೇವರು, ವಂಶ ಪಾರಂಪರಿಕವಾಗಿ ಪೂಜೆ ಮಾಡಿಕೊಂಡು ಬಂದಂತಹ ಕುಲದೇವರನ್ನು ನೆನೆದು ಆ ಒಂದು ಲೋಟದ ಮೇಲೆ ಎಡಗೈ ಮತ್ತು ಬಲಗೈ ಎರಡನ್ನು ಇಟ್ಟಾದ ಬಳಿಕ ಹೀಗೆ ಹೇಳಬೇಕು: ನಮ್ಮ ಮನೆಯಲ್ಲಿರುವವರು ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಜೀವನ ನಮ್ಮದಾಗಬೇಕು, ಹಣಕಾಸಿನ ವ್ಯವಹಾರ ಚೆನ್ನಾಗಿ ನಡೆಯಬೇಕು, ಸಾಲದ ಸಮಸ್ಯೆಗಳು ತೀರಬೇಕು ಅಂತ ಭಕ್ತಿಯಿಂದ ಬೇಡಿ ಒಂದು ಕಾಗದದ ಮೇಲೆ ದುಷ್ಟಶಕ್ತಿ ನಾಶನಂ ಕುರು ಸ್ವಾಹ ಅಂತ ಬರೆಯಬೇಕು. ಅದನ್ನು ಕರ್ಪೂರದಲ್ಲಿ ಹಾಕಿ ಸುಡಬೇಕು. ಸುಟ್ಟ ಬೂದಿಯನ್ನು ಅದೇ ಲೋಟದ ನೀರಿಗೆ ಅರಳಿ ಮರದ ಕಡ್ಡಿಯಿಂದ ಮಿಶ್ರಣ ಮಾಡಬೇಕು. ಇಷ್ಟನ್ನು ಮಾಡಿದ ಬಳಿಕ ಎಡಗೈಯನ್ನು ಅದರ ಮೇಲಿಟ್ಟು ಬಲಗೈಯನ್ನು ಮತ್ತೆ ಆ ಲೋಟದ ಮೇಲಿಟ್ಟು ಒಂದು ನಿಮಿಷ ಮನೆಯ ಕಷ್ಟಗಳನ್ನೆಲ್ಲ ನೆನೆಸಿಕೊಂಡು ಧ್ಯಾನ ಮಾಡಿ ಎಲ್ಲವೂ ಧ್ವಂಸವಾಗಬೇಕು ಅಂತ ಹೇಳಿ ಅರಳಿ ಮರದ ಕಡ್ಡಿಯನ್ನು ತೆಗೆದುಕೊಂಡು ಬಂದು ಮನೆಯ ಮೂಲೆ ಮೂಲೆಗೂ ಪ್ರೋಕ್ಷಣೆ ಮಾಡಬೇಕು. ಮನೆಯಲ್ಲಿ ಎಷ್ಟು ಮೂಲೆ ಇದೆಯೋ ಅಷ್ಟೂ ಮೂಲೆಗಳಿಗೂ ಸಹ ಆ ಗಂಗಾಜಲವನ್ನು ಪ್ರೋಕ್ಷಣೆ ಮಾಡಬೇಕು.
ಅಡಿಗೆ ಮನೆ ಇರಬಹುದು, ಮನೆಯ ಮುಖ್ಯ ದ್ವಾರ ಬಾಗಿಲುಗಳ ಹೊಸ್ತಿಲಿರಬಹುದು ಹಾಗೂ ಮನೆಯ ಎಲ್ಲ ಬಾಗಿಲುಗಳ ವಾಸ್ಕಲ್ಗಳು ಎಲ್ಲ ಕಡೆಗೂ ಪ್ರೋಕ್ಷಣೆ ಆಗಬೇಕು. ಇನ್ನುಳಿದ ನೀರನ್ನು ತೆಗೆದುಕೊಂಡು ಬಂದು ಅರಳಿ ಮರದ ವೃಕ್ಷದ ಬುಡಕ್ಕೆ ಹಾಕಬೇಕು. ಈ ರೀತಿ ಮಾಡಿಕೊಂಡು ಯಾವ ಮನೆಯಲ್ಲಿ ಮನೆಯ ಯಜಮಾನ ಸೋಮವಾರದಿಂದ ಪ್ರಾರಂಭಿಸಿ ಪ್ರತಿನಿತ್ಯ ಕನಿಷ್ಠ ಪಕ್ಷ ಮೂರು ವಾರಗಳ ಕಾಲ ಇದನ್ನು ಮಾಡ್ತಾ ಬರ್ತಾರೋ ಅವರ ಕಷ್ಟಗಳು ಪರಿಹಾರ ಆಗುತ್ತೆ. ಮನೆಗೆ ಸುಖ, ಶಾಂತಿ, ನೆಮ್ಮದಿ ನೆಲೆಸೋದರ ಜೊತೆಗೆ ನೀವು ಏನು ಬೇಡ್ಕೊಂಡಿರ್ತೀರೋ, ನೀವು ಅಂದುಕೊಂಡ ಸಕಲ ಕಾರ್ಯಗಳು ಯಶಸ್ವಿಯಾಗುತ್ತದೆ. ಮನೆಯ ಜೀವನ ತುಂಬ ಚೆನ್ನಾಗಿರುತ್ತೆ. ಸಾಲದ ಸಮಸ್ಯೆ ಕೂಡ ಬಗೆಹರಿಯುತ್ತದೆ. ದುಡ್ಡಿನ ಮೂಲ ಹೆಚ್ಚಾಗುವುದರ ಜೊತೆಗೆ ವ್ಯಾಪಾರದಲ್ಲಿ ದೊಡ್ಡ ಮಟ್ಟದ ಅಭಿವೃದ್ಧಿಯನ್ನು ಕಾಣುವಿರಿ. ಇನ್ನು ಮನೆಗೆ ಮಹಾಲಕ್ಷ್ಮಿ ಯಂತ್ರವನ್ನು ಪ್ರತಿಷ್ಠಾಪಿಸುವುದರಿಂದ ದಟ್ಟ ದರಿದ್ರ ದೋಷಗಳು ಪರಿಹಾರ ಆಗುತ್ತೆ. ಉಚಿತ ಪರಿಹಾರ, ಖಚಿತ ಭವಿಷ್ಯಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.